Hi hello, welcome back Hema Sumanth cooking channel. ಎಲ್ಲರೂ ಇದರಲ್ಲೂ ಚೆನ್ನಾಗಿರ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೇನೆ ಈಗ ಬಂದಿರೋ ವೆದರ್ ಟೈಮಲ್ಲಿ ತುಂಬ ಮಕ್ಕಳಿಗೆ ಶೀತ ಕೆಮ್ಮು ಜಾಸ್ತಿ ಆಗೋದ್ರಿಂದ ಈ ಶೀತಕ್ಕೊಂದು ಮನೆ ಮದ್ದನ್ನ ನಾನು ಹೇಳ್ಕೊಡ್ತಿದ್ದೆ, ಅಂದರೆ ರೆಸಿಪಿ ಇದು. ಹಾಗಾಗಿ ಬನ್ನಿ ಏನು ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಮಾಡ್ತಾ ಇರೋದು ಪುದೀನ ಚಿತ್ರಾನ್ನ. ಹಂಗಾಗಿ ಇದಕ್ಕೆ ಏನೇನು ಬೇಕು ಅನ್ನೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಕಡಲೆ ಬೀಜ, ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಸಾಸಿವೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಮತ್ತು ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಹಾಗೆಯೇ ನಿಂಬೆಹಣ್ಣು. ಮೇನ್ ಬೇಕಾಗಿರೋದಂದರೆ ಪುದೀನ, ಸ್ವಲ್ಪ ಉಪ್ಪು ಮೇನ್, ಆಮೇಲೆ ಎಣ್ಣೆ. ನಾನು ಯೂಸ್ ಮಾಡ್ತಾ ಇರೋದು ಸನ್ ಪ್ಯೂರ್ ಆಯಲು. ಹಾಗಾಗಿ ನಾನು ಪುದೀನ ಚಿತ್ರಾನ್ನ ಇವತ್ತು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪುದೀನ ಬಾತ್ನ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಈಗ ಬನ್ನಿ, ಈಗ ನೀಟಾಗಿ ಅದೆಲ್ಲನೂ ಮಿಕ್ಸ್ ಗ್ರೈಂಡ್ಗೆ ಹಾಕ್ಬೇಕಲ್ಲ, ಹಾಗಾಗಿ ನಾನು ಪುದೀನಾನ ಫಸ್ಟ್ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಒಂದೆರಡು ಮೆಣಸಿನ್ಕಾಯಿ. ನಾನು ಮಕ್ಳಿಗೆ ಮಾಡೋದ್ರಿಂದ 2 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೀವು ದೊಡ್ಡವ್ರಿಗೆ ಮಾಡ್ತಾ ಇದ್ದೀರಾ ಒಂದೆರಡು ಎಕ್ಸ್ಟ್ರಾ ಹಾಕೋಬೋದು, ಏನಿಲ್ಲ, ಖಾರವಾಗಿ ಚೆನ್ನಾಗಿರುತ್ತೆ. ಹಾಗೆ ಒಂದು ಗೆಂಡೆಯಷ್ಟು ಬೆಳ್ಳುಳ್ಳಿ. ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ನೀರು ಹಾಕಿ ಹಾಕಿ ಗ್ರೈಂಡ್ ಮಾಡಿ. ಯಾಕಪ್ಪ ಅಂತಂದರೆ ಸ್ವಲ್ಪ ಗಟ್ಟಿ ಇರಲಿ, ಪೂರ್ತಿ ತೆಳುವಾದ್ರೆ ನೀರಿನಂಶ ಜಾಸ್ತಿ ಸಿಗುತ್ತೆ ಹೊರತು ಟೇಸ್ಟ್ ಸಿಗಲ್ಲ. ಹಂಗಾಗಿ ಈಗ ನಾನು ಎಣ್ಣೆ ಕಾಯೋಕ್ಕಿಟ್ಟೆ. ಇನ್ನು ಪೇಸ್ಟ್ ನೋಡ್ಬೋದು ನೀವು, ಈ ಥರ ಇದೆ ಫೈನಲಿ. ಹಂಗಾಗಿ ನೀಟಾಗಿ ರುಬ್ಕೊಂಡಾಯಿತು. ಈಗ ನಾನು ಗ್ಯಾಸ್ ಲೈಟ್ರ್ ತೊಗೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಪ್ಪ ಅಂತಂದರೆ ಇದು ನಾನು ಈಗ ತೊಗೊಂಡೆ, ಇದು ಚಾರ್ಜರು. ಹಂಗಾಗಿ ತುಂಬಾ ಚೆನ್ನಾಗಿದೆ, ನೀವು ಕೂಡ ತೊಗೋಬೋದು, ಆನ್ಲೈನಲ್ಲೂ ಸಿಗುತ್ತೆ. ಇದು ಆಫ್ಲೈನ್ ಆದರೆ ನಾನು ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ, ಯಾವ ಕಡೆ ಬೇಕಾದ್ರೆ ನೀವು ಸ್ಪೆಂಡ್ ಮಾಡ್ಬೋದು ಅದನ್ನ. ನೋಡಿ, ನೀವು ಯಾವ ಥರ ತಿರುಗಿಸಿದ್ರು ಕೂಡ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಅಕಸ್ಮಾತ್ ಲೋ ಬ್ಯಾಟ್ರಿ ಆದರೂ ಕೂಡ ತೋರಿಸುತ್ತೆ. ಅದು ಮೇಲೆ ಆನ್ ಅಂಡ್ ಆಫ್ ಇದೆ, ಅದು ಆನ್ ಮಾಡೋದ್ರಲ್ಲಿ ಬರುತ್ತೆ ನೋಡಿ, ನೀವು ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ. ಈ ಅಡುಗೆ ಮನೇಲಂತೂ ವರ್ಕ್ ಮಾಡೋ ಹೆಣ್ಮಕ್ಳು ತುಂಬಾನೇ ಖುಷಿ ಕೂಡ ಸಿಗುತ್ತೆ. ಯಾಕಂದ್ರೆ ಬೇರೆ ಥರ ಅಮ್ಕಿ ಪ್ರೆಸ್ ಮಾಡೋಕ್ಕಿಂತ ಇದು ಈಸಿಯಾಗಿದೆ ಅಂತ ಹೇಳ್ತೀನಿ ನಾನು. ಹಂಗಾಗಿ ನಾನು ಫಸ್ಟ್ ಬಿಸಿಯನ್ನು ಕೂಡ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಆರಕ್ಕಿಟ್ಟಿದ್ದೆ. ನೀವು ಬೇಕನ್ನ ಬಿಸಿದು ಕೂಡ ಆ್ಯಡ್ ಮಾಡ್ಬೋದು. ಹಂಗಾಗಿ ಈಗ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ಇಲ್ಲಿ 3ರಿಂದ 4 ಸ್ಪೂನ್ ಅಷ್ಟು ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಯಾವುದೇ ತುಪ್ಪ ಕೂಡ ಆ್ಯಡ್ ಮಾಡ್ತಾ ಇಲ್ಲ, ಯಾಕಪ್ಪ ಅಂದರೆ ಕೆಮ್ಮಿಗೋಸ್ಕರ ನಾನು ತುಪ್ಪನ ಆ್ಯಡ್ ಮಾಡ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಸಾಸಿವೆ, ಒಂದು 4 ಮೆಣಸಿನ್ಕಾಯಿ, ಅಂದರೆ ನಾನು ಮುರಿದು ಹಾಕಿಲ್ಲ, ಯಾಕಪ್ಪ ಅಂದರೆ ತುಂಬ ಖಾರ ಬಂದರೆ ಮಕ್ಕಳು ತಿನ್ನಲ್ಲ ಅಂತ ಅಂದ್ಬಿಟ್ಟು. ಇನ್ನು ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಗಮ್ಮನ್ನತ್ತೆ ಅಂತ ಅಂದ್ಬಿಟ್ಟು. ಇನ್ನು ಕಾಳುಗಳು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕಪ್ಪ ಅಂದರೆ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕಪ್ಪ ಅಂದರೆ ಸಿಕ್ಕಿದ್ರೆ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ಹಾಗೆ ಖುಷಿಯಿಂದ ತಿಂತಾರೆ ಕೂಡ. ಅದಕ್ಕೋಸ್ಕರ ನಾನು ಕಾಳುಗಳನ್ನ ಜಾಸ್ತಿ ಹಾಕ್ತೀನಿ. ನೀವು ಕೂಡ ಅಷ್ಟೇ, ಆ ಕಡಲೆ ಬೀಜ ಹಾಕಿದ್ರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೀತಿಯಿಂದ ಹಾಗೆ ಕಮೆಂಟ್ ಮಾಡಿ. ನಿಮ್ಮನೇಲಿ ಕೂಡ ಮಾಡಿಕೊಂಡು ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ ನಾನು. ಈಗ ಮಸಾಲೆ ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು 10 ನಿಮಿಷ ಅದು ಬೇಯಕ್ಕಿಟ್ರೆ ಸಾಕು. ಯಾಕಪ್ಪ ಅಂದರೆ ಪುದೀನ ಸೊಪ್ಪು ಹಸಿ ವಾಸನೆ ಹೋಗಬೇಕು, ಹಂಗಾಗಿ ಒಂದು 10 ನಿಮಿಷ ಕುದಿಯೋಕೆ ಇಟ್ಟಿದ್ದೀನಿ. ನಾನು ಯಾವುದೇ ನೀರು ಕೂಡ ಆ್ಯಡ್ ಮಾಡಿಲ್ಲ.
ಹಾಗಾಗಿ ಅದು ಸುಮ್ಮನೆ ಅದು ಫುಲ್ ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರನೇ ಸ್ವಲ್ಪನೇ ನಾನು ಎಣ್ಣೆ ಹಾಕಿದ್ದು. ನೀವು ಕೂಡ ಅದೇ ರೀತಿ ಮಾಡಿ, ತುಂಬ ಎಣ್ಣೆ ಹಾಕಕ್ಕೆ ಹೋಗಬೇಡಿ. ಇನ್ನು ಅದು ಬೇಯ್ತಾ ಇರ್ಬೇಕಾದ್ರೆ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಕೆಮ್ಮಿಗೆ ಬೆಲ್ಲ ಐಟಮ್ ತುಂಬಾ ಒಳ್ಳೆಯದು ಮಕ್ಕಳಿಗೆ, ಹಂಗಾಗಿ ಬೆಲ್ಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ದೊಡ್ಡವ್ರು ಮಾಡ್ಕೋತೀನಿ ಅಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿ, ತುಂಬ ಖಾರವಾಗಿದ್ರೆ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ. ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅದೊಂದು 10 ನಿಮಿಷ ಕುದಿಯೋಕೆ ಬಿಡೋಣ ಸಾಕು, ಜಾಸ್ತಿ ಏನು ಬಿಡೋದು ಬೇಡ. ಒಂದು 10 ನಿಮಿಷ ಆದರೆ ಸಾಕು. ನೀವು ನೋಡ್ಬೋದು ಲಾಸ್ಟಲ್ಲಿ ಅದು ಎಣ್ಣೆ ಬಿಡ್ತಾ ಇರುತ್ತೆ ಅದು ಸೈಡ್ ಸೈಡಲ್ಲಿ. ಹಂಗಾಗಿ ನಾನು ಮಕ್ಕಳಿಗೆ ತುಂಬಾ ಕೋಲ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಪುದೀನ ಫ್ರೈನ ಮಾಡ್ತಾ ಇದ್ದೀನಿ ನಾನು ಇವತ್ತು. ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ಅವ್ರು ಖುಷಿಯಿಂದನೂ ತಿಂತಾರೆ. ಹಾಗಾಗಿ ಅದು ಫುಲ್ ಫ್ರೈ ಆಗಿಬಿಟ್ಟಿದೆ. ನೀವು ನೋಡ್ಬೋದು ಎಣ್ಣೆ ಅಂಶ ಎಷ್ಟು ಆಚೆ ಬರ್ತಿದೆ ಅಂತ ಅಂದ್ಬಿಟ್ಟು. ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ ನಾನು ಖುಷಿಯಿಂದ. ನೀವು ಕೂಡ ಇನ್ನು ಲಾಸ್ಟಲ್ಲಿ ಬಂದು ನಾನು ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಅದು ಕೂಡ ಕೆಮ್ಮಿಗೆ ಒಳ್ಳೇದು, ನಿಮ್ಗೆ ಗೊತ್ತಿದೆ. ಮನೇಲಿರೋದು ಐಟಮ್ಸು. ನಾನು ಯಾವುದೇ ಕೂಡ ಯಾವ ಪೌಡರ್ನು ಕೂಡ ಯೂಸ್ ಮಾಡ್ತಿಲ್ಲ, ಮಾಮೂಲಿ ಅಡುಗೆ ಮನೇಲಿರೋದನ್ನೇ. ಲಾಸ್ಟಲ್ಲಿ ಬಂದು ನಿಂಬೆ ರಸ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ತೆಂಗಿನ ತುರಿ ಕೂಡ ಯೂಸ್ ಮಾಡ್ಬೋದು, ನಾನು ಆದರೆ ಯೂಸ್ ಮಾಡಿಲ್ಲ. ಅದಕ್ಕೆ ಅದು ಕೆಮ್ಮು ತುಂಬ ಬರುತ್ತೆ ಕಾಯಿ ತಿಂದರೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಬಂದು ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ರುಚಿಯಾಗಿತ್ತು ಅಂತ ಹೇಳಿ ಖುಷಿ ಖುಷಿನ ಅಂತ ಹೇಳ್ತೀನಿ ನಾನು. ಹೀಗೆ ಮುಂದಿನ ವೀಡಿಯೋಗೋಸ್ಕರ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ಮುಂದಿನ ರೆಸಿಪಿ ಏನು ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು, ನೀವು ತಿಳಿಸಿ. ಹಾಗೆ ಹೀಗೆ ನನ್ನ ನೋಡ್ತಾ ಖುಷಿ ಖುಷಿಯಿಂದ ಇರಿ ಅಂತ ಹೇಳ್ತೀನಿ. ನಾನು ವಿಡಿಯೋ ನೋಡಿದವ್ರಿಗೆಲ್ಲ ತುಂಬಾ thank you. ಹೀಗೆ ನೋಡ್ತಾ ಇರಿ.